Right. ನಿಮ್ಮ ಹೆಲ್ಪಿಗೆ thanks. ಹೇಳಿ, ನಿಮ್ಮ ಹೆಲ್ಪಿಗೆ thanks.
Thank you for your help. For your help.
ಯಾರಾದ್ರೂ ಒಬ್ರು. ನಾವು ಒಂದು ಹೊಸ ಸೋಫಾ ತಗೋಬೇಕು.
We need to buy a new sofa.
ಬಟ್ಟೆಗಳು ಒಣಗಿವೆ.
The clothes are dry.
I want you to read it two times. English sentence.
Okay. The clothes are dry. The clothes are dry.
Cloth ಅಲ್ಲ, clothes.
Clothes. Okay. The clothes are dry.
ನಾವು ಒಂದು ನಿಮಿಷ ಮಾತಾಡ್ಬೋದಾ?
Can we talk for a minute? Can we talk for a minute?
ನಾನು ಟೆರೆಸ್ಗೆ ಹೋಗ್ತಾ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದ್ದೀನಿ.
I am going to the terrace. I am going to the terrace.
Car lock ಮಾಡಕ್ಕೆ ಮರಿಬೇಡಿ.
Don't forget to lock the car. Don't forget to lock the car.
Car ಅಲ್ಲ, ಕಾರ್.
Car.
Car ಆಕಾರ ಬರ್ಬೇಕು. ನಾನು ರಸೀದಿಯನ್ನು ಎಲ್ಲಿ ಇಟ್ಟೆ?
Where did I put the receipt? Where did I put the receipt?
ಎಲ್ಲಿ ಇಟ್ಟೆ ಅಥವಾ ಎಲ್ಲಿ ಹಾಕಿದೆ? ನೀವು ನಿಮ್ಮ ಮೆಡಿಸಿನ್ ತಗೊಂಡ್ರಾ?
Did you take your medicine? Did you take your medicine?
ಮೀಟಿಂಗಿಗೆ late ಆಗ್ತಿದೆ.
It is getting late for the meeting. It is getting late for the meeting.
ನನಗೆ ಹೊಸ ಕಟಿಂಗ್ ಬೋರ್ಡ್ ಬೇಕು.
I need a new chopping. I need a new chopping board. I need a new chopping board.
Door stuck ಆಗಿದೆ.
The door is jammed ಅಲ್ವಾ sir?
Jammed, yes.
The door is jammed. The door is jammed.
ಇವತ್ತು ರಾತ್ರಿ ಊಟ ಆರ್ಡರ್ ಮಾಡೋಣ.
Let's order food tonight. Let's order food tonight. Tonight.
ನೀವು ಆರ್ನ ಸ್ವಲ್ಪ ಸೈಲೆಂಟ್ ಮಾಡಕ್ಕೆ ಕಲೀರಿ ಎಲ್ಲರೂ. ಅವಾಗ ಏನಂದ್ರೆ ಸ್ವಲ್ಪ ಕಷ್ಟ ಅಂತ ಅನ್ಸಲ್ಲ. ಇಲ್ಲ, ಸೈಲೆಂಟ್ ಮಾಡದೇ ಇರೋದೇ ಕಷ್ಟ ಆಗುತ್ತೆ ಕೆಲವರಿಗೆ. Let's order ಅಂತ ಹೇಳಿದ್ರೆ I can just say let's order, let's order food tonight.
ನಾನು ಕ್ಯಾಬ್ ಬುಕ್ ಮಾಡ್ಲಾ?
Shall I book a cab? Shall I book a cab?
ನಂಗೆ ಇವತ್ತು ಚಡಪಡಿಕೆ ಅನಿಸ್ತಿದೆ.
I feel restless today. I feel restless today.
Restless ಅಂದ್ರೆ ಒಂಥರ ಚಡಪಡಿಕೆ, ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರೋ ತರ. ನೀವು ಮೇನ್ ಫ್ಯೂಸ್ ಚೆಕ್ ಮಾಡ್ಬೋದಾ?
Can you check the main fuse? Can you check the main fuse?
ದಯವಿಟ್ಟು ನಿಮ್ಮ ವಾಯ್ಸ್ ಕಡಿಮೆ ಮಾಡಿ.
Keep your voice down. Keep your voice down.
So keep your voice down ಅನ್ನೋದು ಅದು ರಿಕ್ವೆಸ್ಟ್ ಹೌದು, ಬಟ್ ಅದು ನೀವು ಒಬ್ಬರಿಗೆ ಜೋರಾಗಿ ಯಾಕೆ ಮಾತಾಡ್ತೀಯ, ನಿಧಾನಕ್ಕೆ ಮಾತಾಡು ಅಂತ ಹೇಳ್ತೀವಲ್ವಾ, ಅದರ ಅರ್ಥ ಅದು. Keep your voice down, don't shout. ನಾನು ಈ ರಿಪೋರ್ಟ್ ಮುಗಿಸ್ಬೇಕು.
I have to finish this report. I have to finish this report.
ದಯವಿಟ್ಟು ಟಿವಿ ಆಫ್ ಮಾಡಿ.
Please switch off the TV. Please switch off the TV.
ಜಾಸ್ತಿ ದುಡ್ಡು ಖರ್ಚು ಮಾಡಬೇಡಿ.
Don't spend too much money. Don't spend too much money.
ನಾನು ನನ್ನ ಊರನ್ನ ಮಿಸ್ ಮಾಡ್ಕೋತಾ ಇದ್ದೀನಿ.
I miss my hometown. I miss my hometown.
ನಿಮ್ಮ ಹತ್ರ ಎಕ್ಸ್ಟ್ರಾ ಬ್ಯಾಟ್ರಿ ಇದೆಯಾ?
Do you have a spare battery? Do you have a spare battery?
Extra ಅಂತ ಬಳಸ್ತೀವಿ, ಬಟ್ ಸ್ಪೇರ್ ಅನ್ನೋದು ಇನ್ನೊಂದು ಬ್ಯಾಟ್ರಿ ಇದೆಯಾ ಅಂದ್ರೆ ಸ್ಪೇರ್ ಆಗಿದೆಯಾ ಅಂತ. ಓಕೆ, ಪರ್ಸನಲ್ ಆಗಿ ಮಾತಾಡೋದಾದ್ರೆ ನಮ್ಮ ಮನೆಗೆ ಸ್ವಾಗತ.
Welcome to our home. Welcome to our home.
ದಯವಿಟ್ಟು ನಿಮ್ಮ ಮನೆ ಅಂತಾನೆ ಅಂದ್ಕೊಳ್ಳಿ.
Please feel at home. Please feel at home.
ನೀವೇನ್ ಕುಡಿತೀರಾ?
What would you like to drink? What would you like to drink?
C, ನೀವೇನ್ ಕುಡಿತೀರಾ, what you drink ಅಂತ ಕೇಳೋದು ಕಾಮನ್ ಆಗಿ. ಬಟ್ ನಾವು ಪೊಲೈಟ್ ಆಗಿ ಕೇಳ್ಬೇಕಾದ್ರೆ what would you like to drink. ಇದರ ಸರಿಯಾದ ಅರ್ಥ ನೀವು ಕುಡಿಯಲು ಏನು ಬಯಸುವಿರಿ ಅನ್ನೋದು ಅರ್ಥ. ಸೊ ಆತರ ಕೇಳಲ್ಲ ನಾವು, ನೀವೇನ್ ಕುಡಿತೀರಾ ಅಂತ ಕಾಮನ್ ಆಗಿ ಕೇಳ್ತೀವಿ. ದಯವಿಟ್ಟು ಕೂತ್ಕೊಳ್ಳಿ.
Please have a seat. Please have a seat.
Please sit is also okay, please have a seat. ನಿಮ್ಮ ಕಡೆ ಎಲ್ಲ ಹೇಗಿದೆ?
How are things at your end? How are things at your end?
ನಾನು ಪಾರ್ಲರ್ಗೆ ಹೋಗ್ಬೇಕು.
I need to visit the parlor. I need to visit the parlor.
ಪಾರ್ಲರ್ಗೆ ಭೇಟಿ ಕೊಡಬೇಕು ಅಥವಾ ಹೋಗ್ಬೇಕು. ನಾನು ವಾಕಿಂಗ್ ಹೋಗ್ತಾ ಇದ್ದೀನಿ.
I am going for a walk. I am going for a walk.
Shopping ಹೋಗೋಣ.
Let's go shopping. Let's go shopping.
ನಿಮ್ಮನ್ನ ಮೀಟ್ ಮಾಡಿ ಖುಷಿ ಆಯಿತು.
It was nice meeting you. It was nice meeting you.
ಹುಷಾರಾಗಿ ಗಾಡಿ ಓಡಿಸಿ.
Drive carefully. Drive carefully.
ಹೋಪ್ ಕಳ್ಕೋಬೇಡಿ ಅಥವಾ ಭರವಸೆ ಕಳ್ಕೋಬೇಡಿ.
Don't lose hope. Don't lose.
Lose.
Okay. Don't lose hope. Don't lose hope.
ನನಗೆ ಹೊಸ ಚಪ್ಪಲಿಗಳು ಬೇಕು.
I need new slippers. I need new slippers.
ಇವತ್ತು ರಾತ್ರಿ ಒಂದು ಸಿನಿಮಾ ನೋಡೋಣ.
Let's watch a movie tonight. Let's watch a movie tonight.
ನಾನೊಂದು ಹೊಸ ರೆಸಿಪಿ ಬಗ್ಗೆ ಯೋಚಿಸ್ತಿದ್ದೀನಿ.
I am thinking of a new recipe. I am thinking of a new recipe.
Recipe ಅಂದ್ರೆ ಅಡಿಗೆಯ ಬಗೆ. ಓಕೆ, ಅಂಡ್ ಟುನೈಟ್, ಇಲ್ಲಿ ಟುನೈಟ್ ಅಂತಿದೆಯಲ್ಲ, ಇವತ್ತು ರಾತ್ರಿ ನಾನು, ಇವತ್ತು ಟುಡೇ ರಾತ್ರಿ ಡೇ ನೈಟ್, ಟುಡೇ ನೈಟ್ ಅಲ್ಲ ಟುನೈಟ್. ದೀರ್ಘ ಉಸಿರು ತಗೊಳ್ಳಿ.
Take a deep breath. Take a deep breath.
Breathe ಅಲ್ಲ, it's breath.
Breath. Take a deep breath. Take a
Breathe, breathe ಅಂದ್ರೆ ಇಲ್ಲಿ ಈ ಬರುತ್ತೆ ನಿಮಗೆ. ಬ್ರೀದ್, ಬ್ರೀದ್ ಅಂದ್ರೆ ಉಸಿರು ಆಡಿ, ಉಸಿರಾಡಿ.
breath.
Breath ಅಂದ್ರೆ ಉಸಿರು. ವೀಕೆಂಡ್ಗೆ ನಿಮ್ ಪ್ಲಾನ್ಸ್ ಏನು?
What are your plans for the weekend? What are your plans for the weekend?
ನಾನು ಮದುವೆಗೆ ಹೋಗ್ತಾ ಇದ್ದೀನಿ.
I am attending a wedding. I am attending a wedding.
See, I am going for a wedding ಅಲ್ಲ, I am attending a wedding, ಆ ಮೀನಿಂಗ್ ಬರುತ್ತೆ. ನಾನು ಮದುವೆ ಅಟೆಂಡ್ ಮಾಡ್ತೀನಿ ಅನ್ನೋದು. ನೀವು ಡ್ರೆಸ್ ತಗೊಂಡ್ರಾ?
Did you get a new dress? Did you get a new dress?
ನೀವು ಹೊಸ ಡ್ರೆಸ್ ತಗೊಂಡ್ರಾ ಅಂತ ಅರ್ಥ. ನಂಗೆ ಡಸ್ಟ್ ಅಲರ್ಜಿ ಇದೆ.
I am allergic to dust. I am allergic to dust.
ಅದನ್ನ ಹಂಗೆ ಹೇಳಬೇಕು. You can't say like I have an allergy to dust ಅಂತಲ್ಲ, I am allergic to dust. Doctor rest ತಗೊಳಕ್ಕೆ ಹೇಳಿದ್ದಾರೆ.
The doctor advised rest. The doctor advised rest.
ನಾನು ಕೂದಲು ಕಟ್ ಮಾಡಿಸ್ಬೇಕು.
I need a haircut. I need a haircut.
Picnic plan ಮಾಡೋಣ.
Let's plan a picnic. Let's plan a picnic.
ನನಗೆ ಈ ಮ್ಯೂಸಿಕ್ ತುಂಬಾ ಇಷ್ಟ.
I love this music. I love this music.
ನಿಮ್ಮ ಮಾಸ್ಕ್ ಮರಿಬೇಡಿ.
Don't forget your mask. Don't forget your mask.
ಸಂದರ್ಭ ಏನು?
What is the occasion? What is the occasion?
Next week ನನ್ನ birthday.
It's my birthday next week. It's my birthday next week.
My birthday next week ಅಲ್ಲ, it's use ಮಾಡ್ಬೇಕಲ್ಲಿ. ಕನ್ನಡದಲ್ಲಿ ಇಟ್ಸ್ ಅನ್ನೋದಕ್ಕೆ ಇಲ್ಲ. ನೀವು ನಮ್ಗೆ ಸ್ವಲ್ಪ ದುಡ್ಡು ಕೊಡ್ತೀರಾ?
Can you lend me some money? Can you lend me some money?
ಈ can you give me some money is also okay, but give ಅಂದ್ರೆ ಕೊಡುವುದು, ಇಲ್ಲಿ ಲೆಂಡ್ ಅಂದ್ರೆ ಸಾಲ ಕೊಡುವುದು ಅನ್ನೋದು ಮೀನಿಂಗ್ ಬರುತ್ತೆ. ಒಂದು ಫೋಟೋ ತಗೊಳ್ಳೋಣ.
Let's take a photo. Let's take a photo.
ನಾನು ಲೊಕೇಶನ್ ಕಳಿಸ್ತೀನಿ.
I will send the location. I will send the location.
I will, ಅಲ್ಲಿ WILL ಅಂತಿಲ್ಲ, I'll, a short contraction. I'll send the location. I'll send the location. ನಾನು ಲೇಟ್ ಆಗ್ತಾ ಇದ್ದೀನಿ.
I am running late. I am running late.
Okay, running ಅನ್ನೋದಕ್ಕೆ ಬೇರೆ ಬೇರೆ ಮೀನಿಂಗ್ ಇದೆ. I am running late ಅಂದ್ರೆ ನನಗೆ ಲೇಟ್ ಆಗ್ತಾ ಇದೆ ಅಂತ ಅರ್ಥ. ನಿಮ್ಮ ಟ್ರಿಪ್ ಹೇಗಿತ್ತು?
How was your trip? How was your trip?
ಇದು ಸುಂದರ ಸಂಜೆ ಆಗಿತ್ತು.
It was a lovely evening. It was a lovely evening.
ನಾನು ನಿಮ್ಮನ್ನ ಪಿಕಪ್ ಮಾಡ್ತೀನಿ.
I will pick you up. I will pick you up.
ಏನ್ ಅಸ್ತವ್ಯವಸ್ಥೆ ಆಗಿದೆ? ಸಾರಿ, ಅಸ್ತವ್ಯಸ್ತ, ಅವ್ಯವಸ್ಥೆ, ಕನ್ಫ್ಯೂಷನ್ ಅಂತಾನೂ ಬರುತ್ತೆ. What a mess.
What a mess.
ಹಾ ಹಾ ಸೊ ಅದು ಕನ್ಫ್ಯೂಷನ್ ಆಗುತ್ತೆ, ಅಸ್ತವ್ಯಸ್ತ, ಅವ್ಯವಸ್ಥೆ ಎಲ್ಲದೂ ಆಗುತ್ತೆ ಅದು.
What a mess.
ನನ್ನ ಜೊತೆ ತಾಳ್ಮೆಯಿಂದ ಇರಿ.
Be patient with me. Be patient with me.
Battery charge ಆಗಿದೆಯಾ?
Is the battery charged? Is the battery charged?
Charged ಅಲ್ಲ, ಅ ಬರಬಾರ್ದು, ಚಾರ್ಜ್ಡ್. ನಂಗೆ ತಲೆ ಸುತ್ತುತ್ತಿದೆ.
I feel dizzy. ಏನಂತಾರೆ sir?
Dizzy, dizzy.
I feel dizzy. I feel dizzy.
ತಲೆ ಸುತ್ತೋದು, ನನಗೆ ತಲೆ ಸುತ್ತಂಗೆ ಆಗ್ತಾ ಇದೆ. I feel dizzy. ಇದು ಯೋಗ್ಯ ಅಲ್ಲ.
It's not worth it. It's not worth it.
C, ಯೋಗ್ಯ ಅನ್ನೋದ್ರೆ ಆ meaning, it's not worth it ಅಂದ್ರೆ ಅದಕ್ಕೆ ಅಷ್ಟು ಬೆಲೆ ಕೊಡೋದು ವೇಸ್ಟು, ಅದು ಅಷ್ಟು ಯೋಗ್ಯ ಅಲ್ಲ ಅಂತ. ಸೆಲೆಬ್ರೇಟ್ ಮಾಡೋಣ, ಆಚರಿಸೋಣ.
Let's celebrate. Let's celebrate.
ಬೇಗ ಮೀಟ್ ಆಗೋಣ.
See you soon. See you soon.
Scene ಅಲ್ಲ, see you soon.
Sorry, see you soon.
Okay, so ಈಗ ನಾವು common phrases expressing different emotions, ಅಂದ್ರೆ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಕೋಪ ಆಗಿರ್ಬೋದು, ದುಃಖ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ಆಶ್ಚರ್ಯ ಆಗಿರ್ಬೋದು, ಅಥವಾ ಕಂಪ್ಲೇಂಟ್ ಮಾಡೋ ಕಿರಿಕಿರಿ ಆಗಿರ್ಬೋದು, ಇದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ನಾವು ಒಂದಷ್ಟು ಫ್ರೇಸಸ್ ನೋಡೋಣ ಇವತ್ತು. ಇದರಲ್ಲಿ ನನಗೆ ಸಾಕಾಯ್ತು.
I have had enough. I have had enough.
ನನಗೆ ಸಾಕಾಯ್ತು ಹೇಳಿ.
I have ಬರುತ್ತಲ್ಲ ಸರ್ ಅದು?
I have, so ಅದನ್ನ I've had enough, I've had enough.
I had, I had, I have had.
Okay, ಇನ್ನೊಂದ್ಸಲ ಹೇಳಿ, ನನಗೆ ಸಾಕಾಯ್ತು.
I've had enough. I've had enough.
I've had enough. I have ಹೇಳೋ ಅವಶ್ಯಕತೆ ಇಲ್ಲ. I've had enough.
I've had enough. I've had enough.
ಅಷ್ಟೇ ಸಾಕು, ಅಷ್ಟೇ ಆಯ್ತು.
That's it. That's it.
ಅಷ್ಟೇ ಸಾಕು ಅಂತ ಹೇಳಿ, ಅಷ್ಟೇ, ಅದಷ್ಟೇ, that's it. Okay, ನಿಮಗೆ ಹುಚ್ಚೆ, ನಿಮಗೆ ಹುಚ್ಚಿಡಿದಿದ್ಯಾ ನಿಜವಾಗ್ಲೂ?
Are you serious? Are you serious?
Okay, so ನಿಮಗೆ ಹುಚ್ಚೆ ಅಂದ್ರೆ ಯಾವ್ದಾದ್ರು ವಿಷಯನ ತಮಾಷೆ ಅಂತ ನಾವು ಅನ್ಕೊಂಡಿರ್ತೀವಿ, ಅದು ರಿಯಲ್ ಅಂತ ನಮ್ಗೆ ಅನ್ಸಿದಾಗ ನಿನಗೇನು ಹುಚ್ಚಿಡಿದಿದ್ಯಾ, are you really serious ಅಂದ್ರೆ ಅರ್ಥ ನಿನ್ ಸೀರಿಯಸ್ ಆಗಿ ಹೇಳ್ತಾ ಇದೀಯಾ ಅಂತ ಅರ್ಥ. ಇದು
ಅದು are you mad ಅಂತ ಹೇಳೋದು ಸರ್ ಅದು?
ಅಲ್ಲ ಅಲ್ಲ, ಆ ತರ ಅಲ್ಲ. Are you mad ಅಂದ್ರೆ ನಿನಗೆ ನಿಜವಾಗ್ಲೂ ಹುಚ್ಚೆ ಅಂತ. Are you serious, ನಿನಗೆ ಹುಚ್ಚೆ ಹಿಡಿದಿಲ್ಲ ತಾನೆ, ಸೀರಿಯಸ್ ಆಗಿ ಇರೋದು ವಿಷಯನ, ತಮಾಷೆ ಇರೋ ವಿಷಯನ ಸೀರಿಯಸ್ ಆಗಿ ಹೇಳ್ತಿದ್ಯಲ್ಲ ಆ ತರ. ಓಕೆ, ಇದು ನಂಬಲಾಗದ ಸಂಗತಿ.
This is unbelievable. This is unbelievable.
Unbelievable.
Unbelievable. Unbelievable.
This is unbelievable. ನೀವು ಗೆರೆ ದಾಟಿದ್ದೀರಿ, ಮಿತಿ ಮೀರಿದ್ದೀರಿ.
You have crossed the line. Have ಅದು ಹೆಂಗೆ?
You've crossed the, okay, no problem. You have ಹೇಳಿ, you have crossed the line.
You have crossed the line.
Okay, right. ನನ್ನ ದಾರಿಯಿಂದ ಹೊರಗೆ ಹೋಗು.
Get out of my way. Get out of my way.
ನಾನು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
I am warning you. I am warning you.
ನೀವೇನು ಯೋಚಿಸ್ತಾ ಇದ್ದೀರಾ?
What were you thinking? What were you thinking?
ಯೋಚಿಸ್ತಾ ಇದ್ರಿ. ಓಕೆ. ನನ್ನನ್ನು ತಳ್ಳಬೇಡಿ.
Don't push me. Don't push me.
ನನಗೆ ಇದರಿಂದ ಸಾಕಾಗಿ ಹೋಗಿದೆ.
I am so fed up with you, with this. I am so fed up with this.
ನಾನು ಇದನ್ನ ಸಹಿಸಲು ಇನ್ ಸಹಿಸಕ್ಕೆ ಸಾಧ್ಯ ಇಲ್ಲ.
I can't take this anymore. I can't take this anymore.
I can't, can't ಅಲ್ಲ, I can't,
I can't. I can't. Sir, ಅದು I can't.
can't, can't. ನನ್ನನ್ನು ಒಬ್ಬಂಟಿಯಾಗಿ ಬಿಡಿ.
Leave me alone. Leave me alone.
ನೀವು ಇದರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ.
You won't get away with this. You won't get away with this.
ನಾನು ನಿಜ ಹೇಳ್ತಿದ್ದೀನಿ.
I mean it. I mean it.
C, ನಾನು ನಿಜ ಹೇಳ್ತಿದ್ದೀನಿ ಅಂದ್ರೆ I am telling the truth ಅನ್ನೋದು ಅರ್ಥ. I mean it ಅಂದ್ರೆ ನಾನು ಏನ್ ಹೇಳಿದೆ ಅದು 100% ನಿಜಾನೇ, ಸುಳ್ಳು ಹೇಳ್ತಾ ಇಲ್ಲ ನಾನು, ಆ ಮೀನಿಂಗ್ ಬರುತ್ತೆ. ಓಕೆ, ಸುಮ್ಮನೆ ನಿಲ್ಲಿಸು.
Just stop it. Just stop it.
ನಿಮ್ಮ ನಾಲ್ಗೆ ಮೇಲೆ ಹಿಡಿತಾ ಇರಲಿ.
Watch your mouth. Watch your mouth.
ನನಗೆ ಸಿಟ್ಟು ಬಂದಿದೆ.
I am furious. I am furious.
See, I am angry, ನನಗೆ ಸಿಟ್ಟು ಬಂದಿದೆ, ನಾನು ಸಿಟ್ಟಾಗಿದ್ದೀನಿ. I am furious ಅಂದ್ರೆ ಜಾಸ್ತಿ ಆಂಗ್ರಿ, ಜಾಸ್ತಿ ಸಿಟ್ಟು ಬಂದ್ರೆ ಫ್ಯೂರಿಯಸ್ ಅಂತ ಹೇಳೋದು. ನೀವು ನನಗೆ ಹುಚ್ಚಿಡಿಸ್ತಿದ್ದೀರಿ.
You drive me crazy. Crazy.
Crazy, you drive me crazy.
You drive me crazy.
ಇದು ಹಾಸ್ಯಾಸ್ಪದ. ಹಾಸ್ಯಾಸ್ಪದ ಅಂದ್ರೆ ತುಂಬಾ ಸಿಲ್ಲಿ, ನಗೆ ಪಾಟಲು, ನಗಿಸುವಂಥದ್ದಲ್ಲ, ನಗೆ ಪಾಟಲು ಈಡಾಗುವಂಥದ್ದು, ಅಂದ್ರೆ ತುಂಬಾ ಸಿಲ್ಲಿ.
This is ridiculous. This is ridiculous.
Ready ಅಲ್ಲ, ರಿಡಿಕ್ಯುಲಸ್.
Ridiculous.
ನಾನು ನನ್ನ ಮಿತಿಯನ್ನ ತಲುಪಿದ್ದೇನೆ.
I have reached my limit. I have reached my limit.
Okay, so ಇದೆಲ್ಲ ಏನು ನಮಗೆ ಸಿಟ್ಟು ಬಂದಾಗ ನಾವು ಹೇಳುವಂತಹ ಫ್ರೇಸಸ್ಗಳು. ಈಗ phrases expressing surprise or shock. Surprise ಆಗೋದು, ಶಾಕ್ ಆಗೋದು. ಓಕೆ, ಅಯ್ಯೋ ದೇವ್ರೇ, ಓ ದೇವ್ರೇ,
Oh my God. Oh my God.
ಸಾಧ್ಯವೇ ಇಲ್ಲ.
No way. No way.
So no way ಅಂದ್ರೆ ದಾರಿ ಇಲ್ಲ ಅಂತ ಅರ್ಥ, ಬಟ್ ಫ್ರೇಸ್ ಆಗಿ ಯೂಸ್ ಮಾಡಿದಾಗ ನೋ ವೇ, ಸಾಧ್ಯನೇ ಇಲ್ಲ, ಚಾನ್ಸೇ ಇಲ್ಲ ಅಂತ ಹೇಳ್ತೀವಲ್ಲ. ನೀವು ತಮಾಷೆ ಮಾಡ್ತಿದ್ದೀರಾ,
You are kidding me. You are kidding me.
ಅದು ನಂಬಲಿಕ್ಕೆ ಸಾಧ್ಯನೇ ಇಲ್ಲ.
That's incredible. That's incredible.
Incredible. Okay, ನನಗೆ ನಂಬಲು ಸಾಧ್ಯವಾಗ್ತಿಲ್ಲ.
I can't believe it. I can't believe it.
Okay, let's continue. ನನಗೆ ನಂಬಲು ಸಾಧ್ಯವಿಲ್ಲ ಆಯ್ತಲ್ಲ. ನನಗೆ ಮಾತೇ ಹೊರಡ್ತಿಲ್ಲ.
I am speechless. I am speechless.
ಈಗ ಶಾಕ್ ಮತ್ತೆ ಆಶ್ಚರ್ಯ ಆಗೋದು, ನನಗೆ ಮಾತೇ ಬರ್ತಾ ಇಲ್ಲ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬೇಕಾದ್ರೆ you can say I am speechless, I am out of words, I don't know what to say, I am speechless ಅಂತ ಹೇಳೋದು. ಹೋಲಿ ಅಬ್ಬಬ್ಬ ಅಥವಾ ಅಯ್ಯೋ ಶಿವನೇ ಅಥವಾ ನಿಮ್ ದೇವರನ್ನ ಕರಿಬಹುದು. ಲೈಕ್ ಅದಕ್ಕೆ ಇಂಗ್ಲಿಷಲ್ಲಿ
Holy cow.
ಹೋಲಿ ಕಾವ್ ಅಂತ ಹೇಳ್ತಾರೆ. ಓಕೆ, ಅದಕ್ಕೂ ಸಂಬಂಧ ಇಲ್ಲ ಹೋಲಿ ಕಾವ್ಗೆ, ಅದು ಅಷ್ಟೊಂದು ಸಂಬಂಧ ಇಲ್ಲ, ಆದ್ರೂ ಇದೆ. ಏನ್ ಆಘಾತ, ಏನ್ shock,
What a shock. What a shock.
ಇದು ಬರ್ತಾ ಇರೋದು ನನಗೆ ಗೊತ್ತಿರ್ಲಿಲ್ಲ.
I didn't see that coming. I didn't see that coming.
ಇದರ ಅರ್ಥ ಏನು ಅಂದ್ರೆ ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಈ ತರ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಈ ತರ ಆಗತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅದೆಲ್ಲದಕ್ಕೂ I didn't see that coming. Okay, ಹಾ, ನನ್ನ ದವಡೆ ಇಳಿಯಿತು ಅಥವಾ ಅಚ್ಚರಿಯ ಅಭಿವ್ಯಕ್ತಿ. ನನ್ನ ದವಡೆ ಇಳಿಯಿತು ಅಂದ್ರೆ ನನ್ನ ಬಾಯಿ ಓಪನ್ ಆಗೇ ಇತ್ತು. ಹೇಳಿ ಇಂಗ್ಲಿಷ್.
My jaw dropped. My jaw dropped.
ಆಶ್ಚರ್ಯದಿಂದ ನನ್ನ ಬಾಯಿ ಕಳೆಯಿತು, ನನ್ನ ಬಾಯಿ ಓಪನ್ ಆಗಿ ಇಟ್ಕೊಂಡಿದ್ದೆ ಅಂತ ಮೀನಿಂಗ್ ಬರುತ್ತೆ. ಓಕೆ, ರೈಟ್, ನೆಕ್ಸ್ಟ್ ಆಯ್ತಲ್ಲ.